ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನೇಗಿಲ ಯೋಗಿ ಸಿದ್ದಾಪುರ ಹಿರೇಮಠದ ಪರಮಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚರಿತಾಮೃತದ ಎರಡನೆಯ ಆವೃತ್ತಿ ಲೋಕಾರ್ಪಣಾ ಕಾರ್ಯಕ್ರಮವು ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ವ ಸಮಾಜದ ಭಕ್ತರು ಆಗಮಿಸಿ ಕಾರ್ಯಕ್ರಮ ಹಾಗೂ ಅಂತಾರಾಷ್ಟ್ರೀಯ ಹಾಸ್ಯ ಕಲಾವಿದ ಶ್ರೀ ಕೋಗೋಳಿ ಕೊಟ್ರೇಶ್ ಕೂಡ್ಲಿಗಿ ಅವರಿಂದ ಹಾಸ್ಯ ಕಾರ್ಯಕ್ರಮ ಜರುಗುವುದು ಎಂದು ಹೇಳಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಸರ್ವ ಸದ್ಭಕ್ತರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು S V Patil Gundur, doctor C Mahalakshmi, Nagabhushana Arali, Ramamurthy Navali, ಪತ್ರಕರ್ತರು ಶರಣಪ್ಪ ಮೆಟ್ರಿ, ರಮೇಶ್ ನೇತ್ರ ಹಾಗೂ ಇನ್ನಿತರರು ಕೋರಿದರು. ಸ್ಥಳ ಶ್ರೀ ಸುಷ್ಮೇಂದ್ರ ಗುರುಕುಲ, ಗಂಗಾವತಿ.
ಆತ್ಮೀಯ ಪತ್ರಿಕಾ ಬಂಧುಗಳಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಸ್ವಾಗತಿಸುತ್ತೇನೆ. ಆರನೇ ತಾರೀಕು ಐದರಂದು ಸುಷ್ಮೀಂದ್ರ ಭವನದಲ್ಲಿ ಸಿದ್ದಾಪುರ ಹಿರೇಮಠದ ಪರಮಪೂಜ್ಯ ವೀರಪ್ಪಯ್ಯ ತಾತನವರ ಚರಿತಾಮೃತ ಎರಡನೇ ಆವೃತ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಈ ಒಂದು ಗೋಷ್ಠಿಯಲ್ಲಿ ಹಿರಿಯ ಸಾಹಿತಿಗಳು, ಚುಟುಕು ಸಾಹಿತ್ಯದ ಬಗ್ಗೆ ಬಹಳ ಆಳವಾಗಿ ಅರಿತುಕೊಂಡಿರುವಂಥ ಶರಣಪ್ಪ ಮೆಟ್ರಿ ಅವರನ್ನ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಹಿರಿಯ ಸಾಹಿತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಎಸ್ ವಿ ಪಾಟೀಲ್ ಗುಂಡೂರವರನ್ನು ಸಹಿತವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಸ್ವಾಗತಿಸುತ್ತೇನೆ. ಸಾಹಿತಿಗಳು ಹಾಗೂ ದಾನಿಗಳಾದ ನಾಗಭೂಷಣ್ ಅರಳಿ ಅವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಸಾಹಿತಿಗಳು, ಕಲಾವಿದರು, ಇತ್ತೀಚೆಗೆ ಪ್ರಶಸ್ತಿ ಪಡೆದ ಸುವರ್ಣ ಸಾಧಕಿಯ ಪುರಸ್ಕೃತರಾದ ಡಾಕ್ಟರ್ ಸಿ ಮಹಾಲಕ್ಷ್ಮಿ ಅವರನ್ನು ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಕಲಾವಿದರು, ಒಳ್ಳೆಯ ನಾಟಕ ರಂಗದಲ್ಲಿ ಹೆಸರಾದ ರಮೇಶ್ ನೇತ್ರರವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಎಸ್ ವಿ ಪಾಟೀಲ್ ಗುಂಡೂರವರು ಮಾಹಿತಿ ನೀಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗ ಕಾರ್ಯಕ್ರಮದ ಕುರಿತು ಪೂರ್ವ.
ಪ್ರಾಸ್ತಾವಿಕವಾಗಿ ಅದರ ರೂಪುರೇಷೆಗಳನ್ನು ಹೇಳಿರ್ತಾರೆ ರಾಮಮೂರ್ತಿ ನವಲಿ ಸರ್ ಅವರು. ಹಾಗೂ ಈ ವೇದಿಕೆ ಆಸೀನರಾಗಿರ್ತಕ್ಕಂಥ ಹಿರಿಯ ಕವಿಗಳು ಮೆಟ್ರಿ ಅವರು, ನಾಗಭೂಷಣ ಮರಳಿ ಮತ್ತು ಮಹಾಲಕ್ಷ್ಮಿ ಮೇಡಮ್ ಅವರು, ರಮೇಶ್ ಅವರು. ಇದೇನು ಕಾರ್ಯಕ್ರಮ ಅಂತ ಹೇಳಿದ್ರೆ, ಈ ಹಿಂದೆ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ವೀರಪ್ಪಯ್ಯ ತಾತನವರ ಚರಿತಾಮೃತ ಒಂದು ಪುಸ್ತಕ ನಾವು ಅಲ್ಲಿ ಪ್ರಕಟ ಮಾಡಿದ್ವಿ. ನಾನೇ ಬರೆದಿದ್ದೆ. ಇದನ್ನು ಮಾನ್ಯ ನಾಗಲಿಂಗನಗೌಡ ಎಸ್ ಪಾಟೀಲ್ ಜಡ್ಜ್ ಸಾಹೇಬರು ಪ್ರಕಟ ಮಾಡಿದ್ರು. ಅವಾಗ ಅವ್ರ ಜೊತೆ ಅಶೋಕ್ ಪಾಟೀಲ್ ಅಂತಿದ್ರು, ವೀರನಗೌಡ ಅವ್ರ ಪುತ್ರರು ಅವರು ಮತ್ತು ನಾಗಲಿಂಗನಗೌಡ ಪಾಟೀಲ್ರು. ಇದನ್ನು ಪ್ರಕಟ ಮಾಡಿದ ಉದ್ದೇಶ ಒಂದು ಪುರಾಣ ಆಗಬೇಕು ಅಂತೇಳಿ ಲಿಂಗೈಕ್ಯ ಪಾಲಕ್ಷಿತಾತ್ನವರು ಬಂದು ನನಗೆ ಹೇಳಿದಾಗ, ಮೆಟ್ರಿ ಶರಣಪ್ಪ ಅವ್ರ ಹತ್ರ ಹೋದಾಗ, ಇದು ಮೊದಲು ಎಂಬತ್ತೆರಡರಲ್ಲಿ ಒಂದು ಸಣ್ಣ ಚರಿತ್ರೆ ಮಾಡಿದ್ವಿ, ಅದು ಆಗೋದಿಲ್ಲ, ಕ್ಷೇತ್ರ ಕಾರ್ಯ ಮಾಡಿ ಮತ್ತೊಮ್ಮೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೊಮ್ಮೆ ಕ್ಷೇತ್ರ ಕಾರ್ಯ ಮಾಡಿ ಇದು ಶ್ರೀ ಸಿದ್ದಾಪುರದ ವೀರಪ್ಪಯ್ಯ ತಾತನವರ ಚರಿತಾಮೃತ ಅನ್ನೋ ಪುಸ್ತಕ ಹೊರಗೆ ತಂದ್ವಿ. ಅದನ್ನ ಮೆಟ್ರಿ ಅವರಿಗೆ ಕೊಡೋದಕ್ಕಾಗಿ ಅವರು ಕೂಡ ಈ ಸಿದ್ದಾಪುರ ಸಿದ್ದಾಪುರದ ಸಿದ್ಧಿಪುರುಷ ಅನ್ನುವ ಪುರಾಣವನ್ನ ಭಾಮಿನಿ ಷಟ್ಪದಿಯಲ್ಲಿ ಬರೆದರು. ಇಷ್ಟು ಸಾಲದೆಂಬಂತೆ ಇದು ಒಂದು ಸಿಡಿ ತರಬೇಕು ಅಂತ ತಿಳ್ಕೊಂಡು ನಾವು ಕೇಳಿದಾಗ ಇದು ಧ್ವನಿ ಸುರುಳಿ ಕೂಡ ಆ ಕಾಲದಲ್ಲಿ ಹೊರಬಂತು. ಮಾನ್ಯ ಅಶೋಕ್ ಪಾಟೀಲ್ರು ಮತ್ತು ಎನ್ ಎಸ್ ಪಾಟೀಲ್ ಜಡ್ಜ್ ಸಾಹೇಬರು ಮತ್ತು ತಿಮ್ಮ ತಿಮ್ಮನಗೌಡ ಅಂತಿದ್ದಾರೆ ಈಗ ಇದಕ್ಕೆ ಸ್ವಲ್ಪ ಗ್ರಂಥದ ದಾಸೋಹಿಗಳು ತಿಮ್ಮನಗೌಡ, ದೊಡ್ಡನಗೌಡ, ನೂರೊಂದು ಬಾಗಿಲು ಸಿದ್ದಾಪುರ ಅವರೆಲ್ಲರೂ ಈ ಕಾರ್ಯಕ್ಕೆ ಸೇವಾಭಾಗಿಗಳಾಗಿದ್ದಾರೆ. ಈಗ ಈ ಈ ಕಾರ್ಯಕ್ರಮ ದಿನಾಂಕ ಐದು ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಇಲ್ಲೇ ಮಾನ್ಯ ಮಾಜಿ ಸಂಸದರಾದ ಎಚ್ ಜಿ ರಾಮುಲು ಅವರ ಮನೆ ಮುಂದಿರ್ತಕ್ಕಂಥ ಏನು ಮಂತ್ರಾಲಯ ಸುಶಿಮೇಂದ್ರ ಗುರು ಗುರುಕುಲ ಭವನದಲ್ಲಿ ಹತ್ತುವರೆಗೆ ಈ ಕಾರ್ಯಕ್ರಮ ವಿಧಿವತ್ತಾಗಿ ಪ್ರಾರಂಭ ಆಗ್ತದೆ. ಈ ದಿವ್ಯ ಸಾನ್ನಿಧ್ಯವನ್ನ ಉತ್ತಂಗಿ ಜಗದ್ಗುರುಗಳು ಶ್ರೀಮನ್ ನಿರಂಜನ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ವಹಿಸಿಕೊಳ್ತಾರೆ. ನೇತೃತ್ವವನ್ನ ಆ ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ, ಯಥಾವತ್ ಉಪಸ್ಥಿತಿ ಸಿದ್ದಾಪುರ ಹಿರೇಮಠದ ಶಿವಕುಮಾರ ಮಹಾಸ್ವಾಮಿಗಳು ಇರ್ತಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಪುಸ್ತಕ ಬಿಡುಗಡೆಗಾಗಿ ಮಾನ್ಯ ರುದ್ರೇಶ್ ಎಸ್ ಎನ್ ಕುಲ ಸಚಿವರು ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅವರು ಕೂಡ ಆಗಮಿಸ್ತಾರೆ. ಮತ್ತು ಇದನ್ನ ನಾನು ಬರೆದಿರ್ತಕ್ಕಂಥ ಸುಮಾರು ಐದು ನೂರ ಎಪ್ಪತ್ತೈದು ಕೃತಿಗಳ ಪ್ರಕಟಿತ ಪುಸ್ತಕಗಳ ಪ್ರದರ್ಶನವನ್ನ ಈ ಏನು ಗ್ರಂಥ ದಾಸೋಹಿಗಳು, ಕಾರ್ಯಕ್ರಮದ ದಾಸೋಹಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎನ್ ಎಸ್ ಪಾಟೀಲ್ ಜಡ್ಜ್ ಸಾಹೇಬರು ಅನಾವರಣಗೊಳಿಸ್ತಾರೆ. ಅವತ್ತಿನ ಆ ವಿಶೇಷ ಕಾರ್ಯಕ್ರಮದಲ್ಲಿ ಕೋವಳಿ ಕೊಟ್ರೇಶ್ ಅವರ ಒಂದು ಹಾಸ್ಯ ಕಾರ್ಯಕ್ರಮ ಇದೆ, ಸಂಗೀತ ಕಾರ್ಯಕ್ರಮ ಇದೆ, ಮತ್ತು ಆಗಮಿಸಿರ್ತಕ್ಕಂಥ ಪೂಜ್ಯರಿಂದ ಆಶೀರ್ವಚನ ಹಾಗೂ ಕೊನೆಯದಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾನ್ಯ ಜಡ್ಜ್ ಸಾಹೇಬರು ಮಾಡಿದ್ದಾರೆ. ಸುತ್ತಮುತ್ತಲ ಆಹ್ವಾನಿತರು ಅಂದ್ರೆ ವೀರಪ್ಪಯ್ಯ ತಾತನವರಿಗೆ ಗಂಗಾವತಿ, ಹಿರಿಯ ಜಂತಗಲ್ಲು, ಶಿಂಗನಾಳ್, ಗುಂಡೂರ್, ಸಿದ್ದಾಪುರ್, ಉಳ್ಕಿಯಾಳ್, ದಾಸನಾಳ್ ಹೀಗೆ ಸುತ್ತಮುತ್ತ ಅನೇಕ ಭಕ್ತ ಕೋಟಿ ಇದೆ. ಬಹುತೇಕ ಅವರು ಇಂದಿಗೆ ಐಕ್ಯ ಆಗಿ ನಲವತ್ತೇಳು ವರ್ಷಗಳಾಯಿತು. ನಲವತ್ತೇಳು ವರ್ಷಗಳಿಂದಲೂ ಕೂಡ ಗದ್ದಿಗೆ ಜಾಗೃತವಾಗಿದೆ, ಭಕ್ತರ ಇಷ್ಟಾರ್ಥಗಳನ್ನು ಕಲ್ಪಿಸ್ತದೆ. ಆ ಒಟ್ಟಾರೆ ಒಬ್ಬ ಕಾಯಕ ಯೋಗಿ ಅಂದ್ರೆ ಇವತ್ತು ಸ್ವಾಮಿಗಳು ನನಗೆ ಎಷ್ಟು ದಕ್ಷಿಣ ಇಡ್ತಾರೆ ಅನ್ನೋದ್ರ ಕಡೆ ಇರ್ತದೆ ವಿನ ದಕ್ಷಿಣಕ್ಕೆ ಮುಖ ಮಾಡಲಿಲ್ಲ, ಉತ್ತರೋತ್ತರ ಉತ್ತರಕ್ಕೆ ಮುಖ ಮಾಡ್ರಿ ಅಂತ ಹೇಳಿ ಭಕ್ತರು ಉದ್ಧಾರ ಮಾಡಿರ್ತಕ್ಕಂಥ ಪೂಜ್ಯ ವೀರಪ್ಪಯ್ಯ ತಾತನವರು. ತದನಂತರ ಇತ್ತೀಚೆಗೆ ತಾನೇ ಅವರು ಸುಪುತ್ರರು ಪಾಲಕ್ಷಯ ತಾತ ಹಿರೇಮಠ ಸಿದ್ದಾಪುರ ಅವರು ಲಿಂಗೈಕ್ಯರಾದರು. ಅವರ ಸಂಸ್ಮರಣೆ ಮತ್ತು ಈ ಪುಸ್ತಕ ಬಿಡುಗಡೆ ಕಾರ್ಯ ಕಾರ್ಯಕ್ರಮಗಳನ್ನ ಅದೇ ಗುರುಕುಲದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಒಂದು ಪ್ರಕಟಣೆಯನ್ನ, ನಮ್ಮ ವಿನಂತಿಯನ್ನ ಇದನ್ನ ಮಾಡಿ ನಮಗೆ ಸಹಕರಿಸ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಶೋಭೆ ತರ್ತಾರೆ ಅಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ.
ಇದೇ ತಿಂಗಳ ಐದನೇ ತಾರೀಕು ಎಚ್ ಆರ್ ಜಿ ಮನೆ ಎದುರಿಗಿರ್ತಕ್ಕಂತಹ ಸುಷ್ಮೇಂದ್ರ ಗುರುಕುಲ ಭವನದಲ್ಲಿ ಸಿದ್ದಾಪುರದ ಹಿರೇಮಠದ ಪರಮ ಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚರಿತಾಮೃತದ ಎರಡನೇ ಆವೃತ್ತಿ ಲೋಕಾರ್ಪಣೆ ಆಗ್ತಾ ಇದೆ. ಮೊದಲನೇ ಆವೃತ್ತಿ I M A ಹಾಲ್ನಲ್ಲಿ ಗಂಗಾವತಿಯಲ್ಲಿ ಅದ್ದೂರಿಯಾಗಿ ನಾವು ಆ ಬಿಡುಗಡೆ ಮಾಡಿದ್ವಿ. ಬಹಳ ಅದ್ದೂರಿ ಕಾರ್ಯಕ್ರಮ ಆಗಿತ್ತು. ಅಂದು ಸಂಗೀತ ಕಾರ್ಯಕ್ರಮ ಜೊತೆಗೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಜೊತೆಗೆ ಒಳ್ಳೊಳ್ಳೆ ಉಪನ್ಯಾಸಗಳು ಇದ್ವು. ಅದೇ ರೀತಿ ಅವೆಲ್ಲ ಬುಕ್ಕ ಮುಗಿದು ಎರಡನೇ ಆವೃತ್ತಿ ಪ್ರಕಟಣೆ ಆಗ್ತಿದೆ ಅಂದ್ರೆ ತಾತನವರ ಒಂದು ಆ ಕೃಪೆ ಅಷ್ಟಿದೆ, ತಾತನವರ ಜಾಗೃತ ಗದ್ದಿಗೆ ಅಷ್ಟಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಅಂತ ವೀರಪ್ಪಯ್ಯ ತಾತನವರ ಎರಡನೇ ಕೃತಿ ಲೋಕಾರ್ಪಣೆಯನ್ನು ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂತಹ ಎಸ್ ವಿ ಪಾಟೀಲ್ ಅವರು ಅದನ್ನ ಬರೆದಿರ್ತಾರೆ ಆ ಕೃತಿಯನ್ನ. ಆ ಬಿಡುಗಡೆ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಜಡ್ಜ್ ಸಾಹೇಬ್ರು ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಆ ಒಂದು ತಾತನವರ ಪುರಾಣವನ್ನು ನಮ್ಮ ಹಿರಿಯ ಸಾಹಿತಿಗಳು, ಈ ಭಾಗದ ತತ್ವ ಪದಕಾರರಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಶರಣಪ್ಪ ಮೆಟ್ರಿ ಅವರು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಅದನ್ನ ನಾವು ಪುಸ್ತಕದಲ್ಲಿ ಓದ್ತಾ ಇದ್ವಿ. ಈಗ ನೋಡಿದ್ರೆ ಗೊತ್ತಾಗ್ತದೆ ಅಷ್ಟೊಂದು ವಿದ್ವತ್ತಿದೆ ಇವ್ರ ಹತ್ರ ಅಂತ. ಅದಕ್ಕೆಲ್ಲ ಸಹಕಾರ ನಮ್ಮ ರಾಮಮೂರ್ತಿ ನವಲಿಯವರು ಮತ್ತು ನಾಗಭೂಷಣ್ ಅವರು ಇದಕ್ಕೆ ಸಹಕಾರ ನೀಡಿದ್ದಾರೆ. ನಮ್ಮ ಆಮಂತ್ರಣ ಬಂತು ಇದು ಮತ್ತೆ ಬ್ಯಾನರ್ ಎಲ್ಲ ನಮ್ಮ ರಮೇಶ್ ಅವರು. ಹೀಗಾಗಿ ಎಲ್ಲರ ಸಹಕಾರದಿಂದ ಒಂದು ಅದ್ಭುತ ಕಾರ್ಯಕ್ರಮವನ್ನು ಇನ್ನು ಐದನೇ ತಾರೀಕು ಮಾಡೋಣ ಅಂತ ಎಲ್ಲರೂ ನಾವು ಅನ್ಕೊಂಡಿದೀವಿ. ಅದಕ್ಕೆಲ್ಲ ಗಂಗಾವತಿ ತಾಲೂಕಿನ ಎಲ್ಲ ಸದ್ಭಕ್ತರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸಹಕರಿಸಬೇಕಾಗಿ ನಾ ಈ ವೇದಿಕೆ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಮಾನ್ಯ ಮಾಜಿ ಸಂಸದರಾಗಿರ್ತಕ್ಕಂಥ ಎಚ್ ಜಿ ರಾಮುಲು ಅವರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಕಾ ಪುಸ್ತಕದ ಉಪನ್ಯಾಸ ಇದರ ಬಗ್ಗೆ ಒಂದು ನಾಲ್ಕು ಮಾತನ್ನು ಹೇಳಲಿಕ್ಕೆ ಪಾಟೀಲರು ನನಗೆ ವಹಿಸಿದ್ದಾರೆ. ಈ ಪುಸ್ತಕದ ಬಗ್ಗೆ ನನಗೆ ತಿಳಿದಂಥ ಕೆಲವೊಂದು ವಿಚಾರಗಳನ್ನು ಆ ಒಂದು ಕಾರ್ಯಕ್ರಮದಲ್ಲಿ ಸಂಕ್ಷಿಪ್ತವಾಗಿ ಆ ಪುಸ್ತಕದ ಒಂದು ಯಾವ ರೀತಿ ಇದೆ ಶೈಲಿ ಮತ್ತು ತಾತನವರ ಪವಾಡಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸದ್ಭಕ್ತರು ಈ ಒಂದು ಸುತ್ತ ಕಾರಟಗಿ ಇರ್ಬೋದು, ಆನಂತರ ಹೆಚ್ಚಾಗಿ ಈ ಈ ಗಂಗಾವತಿ ತಾಲೂಕಿನಲ್ಲಿ ತಾತ ಬಹಳ ಹೆಸರುವಾಸಿ. ಸಿಂಧನೂರು ತನಕ ಕೂಡ ಅವ್ರು ಹೋಗಿದ್ದಾರೆ, ಹಿರೇಜಂತಕಲ್ಗೂ ಬಂದಿದ್ದಾರೆ. ಮತ್ತು ಇಲ್ಲಿ ಆ ದಾಸನಾಳು, ವಡ್ರಟ್ಟಿ ಎಲ್ಲ ಕಡೆಗೆ ಅವ್ರ ಭಕ್ತರ ಭಕ್ತಾದಿಗಳಿದ್ದಾರೆ. ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾತನ ಒಂದು ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಸಿದ್ದಾಪುರಿನ ಚಿಜ್ಯೋತಿಯಾದಂಥ ಹಿರೇಮಠದ ವೀರಯ್ಯ ತಾತನವರ ಒಂದು ಕೃತಿ ಆದಮೇಲೆ ಎರಡನೇ ಕೃತಿ ಪ್ರಕಟ ಆಗೋದು ಕೂಡ ಒಂದು ಅದ್ಭುತವಾದ ಯಶೋಗಾಥೆ ಅಂತ ಹೇಳ್ಬೋದು. ಅವ್ರನ್ನ ನೇಗಿಲ ಯೋಗಿ ಅಂತಲೇ ಕರೆದಿದ್ದಾರೆ ಎಲ್ಲರೂ. ನೇಗಿಲ ಯೋಗಿ ಅಂದರೆ ಜನಸಾಮಾನ್ಯರ ಜೊತೆಗೆ, ರೈತರ ಜೊತೆಗೆ ಬರೆದಂತಹ ದೊಡ್ಡ ಯೋಗಿ ಅವರು. ಹಾಗಾಗಿ ಅವ್ರನ್ನ ಅವ್ರಿಗಾಗಿ ಅವ್ರದ್ದೊಂದು ಎರಡನೇ ಪುಸ್ತಕ ಬರ್ತಾ ಇರೋದು ಇದು ಪುರಾಣ ಕತೆ ಅಲ್ದನೆ ಇದು ಎರಡನೇ ಆವೃತ್ತಿಯಲ್ಲಿ ಮತ್ತೊಂದು ಕತೆ ಬರ್ತಾ ಇದೆ ಅಂದರೆ ಇದು ಸ್ಮರಣೀಯವಾದಂತಹ ಕಾರ್ಯಕ್ರಮ ಆಗ್ತದೆ. ದಯವಿಟ್ಟು ಎಲ್ಲರೂ ಬಂದು ಈ ನೇಗಿಲ ಯೋಗಿ ಸಿದ್ದಾಪುರ ಹಿರೇಮಠದ ವೀರಯ್ಯ ತಾತನವರ ಕೃತಿಯ ಎರಡನೇ ಕೃತಿ ಅರ್ಪಣೆಗೆ ಎಲ್ಲರೂ ಬರಬೇಕು ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತಿಸ್ತೀನಿ. ನಮಸ್ಕಾರಗಳು.
ನೇಗಿಲಯೋಗಿ ಸಿದ್ದಾಪುರ್ ಹಿರೇಮಠದ ಪರಮ ಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚರಿತಾಮೃತದ ಎರಡನೇ ಆವೃತ್ತಿ ಲೋಕಾರ್ಪಣೆ ಒಂದು ಅದ್ಧೂರಿಯಾಗಿ ನಡೆಯುತ್ತಿದೆ. ಈ ಎರಡನೇ ಲೋಕಾರ್ಪ ಆವೃತ್ತಿಯಾಗಿ ಹೊರಹೊಮ್ಮದ್ದು ತಾತನವರ ಒಂದು ಭಕ್ತಿ, ಆ ಭಕ್ತಿಗೆ ಇರುವಂತ ಭಕ್ತರು, ಆಮೇಲೆ ತಾತನವರ ಪವಾಡ ಅತಿ ಅದ್ಭುತವಾಗಿ ಚಿತ್ರಿಸಿ ನಮ್ಮ ಎಸ್ ಪಿ ಪಾಟೀಲ್ ಸರ್ ಅವರು ಎರಡನೇ ಆವೃತ್ತಿಯನ್ನು ಹೊರತರುತ್ತಿದ್ದಾರೆ. ಇದಕ್ಕೆ ತಾತನವರ ಭಕ್ತರು ಎಲ್ಲಿದ್ದರೂ ಈ ಆವೃತ್ತಿ ಉದ್ಘಾಟನೆಗೆ ಬರಬೇಕಾಗಿ ಪ್ರತಿಯೊಬ್ಬ ಭಕ್ತರಲ್ಲಿಯೂ ನಾನು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಈ ತಾತನವರನ್ನು ನಾವು ನೋಡಿದ್ದಿಲ್ಲ, ಆದರೆ ಆ ತಾತನವರ ಹೆಸರು ಕೇಳಿವಿ. ಭಕ್ತರು ಹೇಳಿರೋ ಒಂದು ಪವಾಡಗಳನ್ನು ಕೇಳಿ ನಮಗೆ ಎಷ್ಟೋ ತರ ಎಷ್ಟೋ ದಿನ ರೋಮಾಂಚನವಾಗಿದೆ. ಒಂದ್ಸರಿ ತಾ ತಾತನವರು ಊರಿಂದ ಯಾವುದೋ ಒಂದು ಹುಡುಗಿ ಬೆಂಗಳೂರಲ್ಲಿ ದುಡಿಯಕ್ಕೆ ಹೋಗಿದ್ಲಂತೆ. ಆ ಹುಡುಗಿ ಸಣ್ಣೋಳು, ಅವಳಿಗೆ ದಾರಿ ಗೊತ್ತಿಲ್ಲ, ಮನೆಯಿಂದ ಹೊರಗಡೆ ಹಾಗೆ ಅಡ್ಡಾಡ್ಕೊಂತ ಬಂದು ಎಷ್ಟೋ ದೂರ ಹೋಗಳೆ. ಆ ಬೆಂಗಳೂರಲ್ಲಿ ಮನೆ ಸೇರ್ಬೇಕಂದ್ರೆ ಬಹಳ ಕಷ್ಟ. ಅಂತದ್ರಲ್ಲಿ ಈಗ ಆ ಹುಡುಗಿಗೆ ಯಾವುದೇ ತರದ್ ಗೊತ್ತಾಗದೆ ವೀರಪ್ಪಯ್ಯ ತಾತವ್ರನ್ನ ನೆನ್ಸ್ಕೊಂಡ್ರಂತೆ. ತಾತ, ನನಗೆ ನೀನೇ ದಾರಿ ತೋರಿಸ್ಬೇಕು, ನಮ್ಮ ಮನೆಗೆ ಹೆಂಗ್ ಹೋಗ್ಬೇಕು ಗೊತ್ತಿಲ್ಲ, ನೀನೇ ಕಾಪಾಡ್ಬೇಕಂತ ಆ ಹುಡುಗಿ ಒಂದ್ ಕ್ಷಣ ನೆನೆಸ್ಕೊಂಡಾಗ ಯಾವುದೋ ರೂಪದಲ್ಲಿ ತಾತವ್ರು ಬಂದು, ಬಾ ತಂಗಿ ಆ ದಾರಿ ಅಲ್ಲ ಮನೆಗ್ ಬಿಟ್ಟು ಬರ್ತೀನಿ ಅಂತೇಳಿ ಕರ್ಕೊಂಡೋಗಿ ಮನೆಗ್ ಬಿಟ್ರಂತೆ. ಈ ತಾತವ್ರ ಮನೆಗ್ ಕರ್ಕೊಂಬಂದ್ರ ಅಂತ ಅವ್ರ ಮನೆಯವ್ರಿಗೆ ಹೋಗಿ ತಿಳಿಸೋದ್ರಾಗ ತಾತ ಅಲ್ಲಿ ಇದ್ದಿಲ್ಲಂತೆ. ಇದು ಪ್ರತ್ಯಕ್ಷವಾಗಿ ನಡೆದಂತ ಒಂದು ಪವಾಡ ಅಂತ ಭಕ್ತರು ಹೇಳಿದ್ದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಇದು ಸತ್ಯ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ಇಂಥ ಪವಾಡ ಪುರುಷರ ಒಂದು ಆ ಲೋಕಾರ್ಪಣೆಗೊಳ್ತಿರುವ ಆವೃತ್ತಿಗೆ ಎಲ್ಲಾ ಭಕ್ತರು ಬಂದು ಅವರ ಆಶೀರ್ವಾದ ಪಡ್ಕೋಬೇಕಾಗಿ, ಅವ್ರ ಲೋಕಾರ್ಪಣೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದೇ ತಿಂಗಳು ಐದರಂದು ಸುಷ್ಮೀಂದ್ರ ಒಂದು ಭವನದಲ್ಲಿ, ಸುಷ್ಮೀಂದ್ರ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಸಿದ್ದಾಪುರ ಹಿರೇಮಠದ ಪರಮ ಪೂಜ್ಯ ವೀರಪ್ಪಯ್ಯ ತಾತನವರ ಚರಿತಾಮೃತ ಎರಡನೇ ಆವೃತ್ತಿ ಲೋಕಾರ್ಪಣೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಸಾಹಿತಿಗಳು, ಮಾಜಿ ಸಂಸದರಾದ ಎಚ್ ಜಿ ರಾಮುಲು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಎಸ್ ವಿ ಪಾಟೀಲ್ ಗುಂಡೂರವರು ಸಮಗ್ರವಾಗಿ ಇದರ ಮಾಹಿತಿ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ಉತ್ತಂಗಿ ಕೊಟ್ಟೂರು ಇವರು ಸಾನ್ನಿಧ್ಯ ವಹಿಸಲಿದ್ದು, ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ, ಆಮೇಲೆ ಶ್ರೀ ಶಿವಕುಮಾರ್ ಹಿರೇಮಠ ಸಿದ್ದಾಪುರ ಅವರು ಸಹಿತವಾಗಿ ಇದಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸಂಶೋಧಕರಾದ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಎಸ್ ವಿ ಪಾಟೀಲ್ ಗುಂಡೂರವರು ಈ ಒಂದು ಕೃತಿಯನ್ನ, ಆವೃತ್ತಿಯನ್ನ ಅವರೇ ಸ್ವತಃ ಬರೆದು ಲೋಕಾರ್ಪಣೆ ಮಾಡ್ತಿದ್ದಾರೆ. ಇದಕ್ಕೆ ಶಕ್ತಿಯಾಗಿ ನಮ್ಮ ತಾಲೂಕಿನ ಚಿಕ್ಕಡಂಕನಕಲ್ ಗ್ರಾಮದವರಾದ ಎನ್ ಎಸ್ ಪಾಟೀಲ್, ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ಇತ್ತೀಚೆಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ಅವರು ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಕೃತಿಗೆ ಅವರು ಶಕ್ತಿಯಾಗಿ ನಿಂತಿದ್ದಾರೆ. ಅವರು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಅದರ ಒಂದು ನೇತೃತ್ವವನ್ನ ವಹಿಸಲಿದ್ದಾರೆ. ಅದಲ್ಲದೆ ನಮ್ಮ ಹಿರಿಯ ಆ, ಹಾಸ್ಯ ಕಾರ್ಯಕ್ರಮ ಅಂದ್ರೆ ಹಾಸ್ಯ ಕಲಾವಿದರಾದ ಕೂಗುಳಿ ಕುಟ್ರೇಶ್ ಕೂಡ್ಲಿ ಅವರು ಸಹಿತವಾಗಿ ಬರ್ತಾ ಇದ್ದಾರೆ. ಈ ಒಂದು ಉತ್ತಮ ಮತ್ತು ಬಹಳ ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೆಯುವುದರಿಂದ ನಗರದ ಕವಿಗಳು, ಸಾಹಿತಿಗಳು, ಮಾಧ್ಯಮದವರು, ಪ್ರತಿನಿಧಿಗಳು ಎಲ್ಲರೂ ಒಂದು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಪೂರ್ವಭಾವಿ ಪತ್ರಿಕಾ ಏನು ಪ್ರೆಸ್ ಮೀಟ್ಗೆ ಒಂದು ಸ್ಥಳದ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಟ್ರಸ್ಟಿನ ಎಲ್ಲ ಆರ್ಯ ವೈಶ್ಯ ಸಮಾಜ ಬಂಧುಗಳು ಬೆನ್ನೆಲುಬಾಗಿ ಈ ಹಿಂದೆ ನಮ್ಮ ಸಾಹಿತ್ಯಿಕ ಚಟುವಟಿಕೆಗಳಿಗೆ ನಿಂತಿದ್ದಾರೆ. ಇವತ್ತು ಕೂಡ ಈ ಒಂದು ಸ್ಥಳಾವಕಾಶ ಕಲ್ಪಿಸಿದ್ದಕ್ಕಾಗಿ ಆ ತಾತನ ಭಕ್ತರ ಪರವಾಗಿ, ಹಿರೇಮಠದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಸಮರ್ಪಿಸ್ತೇವೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.